ಹೋಟೆಲ್ ಮಾಲೀಕನಿಂದ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ. ಖಾಸಗಿ ಭಾಗದ ಕೂದಲು ಕಿತ್ತು ತುಳಸಿ ಕಟ್ಟೆಗೆ ಹಾಕಿದ ಹಕೀಂ ಮಾನಸಿಕ ಅಸ್ವಸ್ಥನೆಂದ ಪೊಲೀಸರು. ಇಬ್ಬಗೆಯ ನೀತಿಗೆ ಭಾರೀ ಆಕ್ರೋಶ. ಈ ಒಂದು ವಿಡಿಯೋ ಕಳೆದ ಕೆಲ ದಿನಗಳಿಂದ ಸಾಕಷ್ಟು ವೈರಲ್ ಆಗುತ್ತಿದೆ. ಕೇರಳದ ಪ್ರಸಿದ್ಧ ಕ್ಷೇತ್ರದ ಪ್ರದೇಶದಲ್ಲೇ ಮುಸ್ಲಿಂ ವ್ಯಕ್ತಿಯೊಬ್ಬ ಸಮಸ್ತ ಹಿಂದೂಗಳ ಭಾವನೆಗೆ ಧಕ್ಕೆಯುಂಟು ಮಾಡುವ ಕೃತ್ಯ ಎಸಗಿದ್ದಾನೆ. ಅದರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದು, ಪೊಲೀಸರು ಇಬ್ಬಗೆಯ ನೀತಿ ಅನುಸರಿಸಿದ್ರ? ಹೋಟೆಲ್ ಮಾಲೀಕನಿಗೆ ನಿಜಕ್ಕೂ ಮಾನಸಿಕ ಕಾಯಿಲೆ ಇದೆಯಾ? ಪ್ರಶ್ನಿಸಿದ್ದು ತಪ್ಪು, ಈ ರೀತಿಯಾಗಿ ವಿಕೃತಿ ಮಾಡುವುದು ಸರಿಯಾ ಎಂದು ಹಿಂದೂಗಳು ಪ್ರಶ್ನಿಸುತ್ತಿದ್ದಾರೆ. ಹಾಗಾದರೆ ಈ ಘಟನೆ ಏನು ಅನ್ನೋದನ್ನ ಹೇಳ್ತೀವಿ ಕೇಳಿ. ಶ್ರೀಕೃಷ್ಣನ ಊರು ಎಂದೇ ಪ್ರಸಿದ್ಧವಾಗಿರುವ ಕೇರಳದ ಗುರುವಾಯೂರು ಕ್ಷೇತ್ರದ ಸಮೀಪ ಪ್ಯಾರಡೈಸ್ ಎನ್ನುವ ರೆಸ್ಟೋರೆಂಟ್ ಇದೆ. ಇದರ ಮಾಲೀಕ ಅಬ್ದುಲ್ ಹಕೀಂ ಎಂಬಾತ ವಿಕೃತಿ ಮೆರೆದಿದ್ದಾನೆ. ಹೇಳೋದಕ್ಕೆ ಅಸಹ್ಯ ಆಗುವ ರೀತಿಯಲ್ಲಿ ವರ್ತಿಸಿದ್ದಾನೆ. ತನ್ನ ಖಾಸಗಿ ಭಾಗದ ಕೂದಲು ಕಿತ್ತು ತುಳಸಿ ಕಟ್ಟೆಗೆ ಹಾಕಿದ್ದಾನೆ. ಈ ರೀತಿಯಾಗಿ ಅಸಹ್ಯವಾಗಿ ವರ್ತಿಸಿದ್ದು ಮಾತ್ರವಲ್ಲದೆ ಮುಂದೆ ವಿಕೃತವಾಗಿ ನಕ್ಕು ಸಾಗುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇದರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದೆ. ತುಳಸಿ ಕಟ್ಟೆಗೆ ಅವಮಾನ ಮಾಡಿದ್ದು ಹಿಂದೂಗಳ ಅಸ್ಮಿತೆಗೆ ಧಕ್ಕೆಯುಂಟು ಮಾಡಿದೆ. ಯಾವಾಗ ಹಿಂದೂಗಳ ಭಾವನೆಗೆ ಧಕ್ಕೆಯಾಗಿದೆಯೋ ಅದನ್ನ ಪ್ರಶ್ನಿಸಲು ಮುಂದಾಗಿದ್ದಾರೆ. ಆದರೆ ಕೇರಳ ಪೊಲೀಸರು ಹಕೀಂನ ವಿರುದ್ಧ ಕ್ರಮ ಕೈಗೊಳ್ಳದೆ ಯಾರು ಇದರ ಬಗ್ಗೆ ಪ್ರಶ್ನೆ ಮಾಡ್ತಾರೋ, ಯಾರು ಇದನ್ನ ವೈರಲ್ ಮಾಡುತ್ತಾರೋ ಅವರ ವಿರುದ್ಧ ಕ್ರಮ ಕೈಗೊಳ್ಳಲು ಮುಂದಾಗಿದ್ದು ಮಾತ್ರ ವಿಪರ್ಯಾಸ. ಯಾವಾಗ ಈ ಪ್ರಕರಣ ಬೆಳಕಿಗೆ ಬಂದಿದೆಯೋ, ಈ ವಿಡಿಯೋ ವೈರಲ್ ಆಗುತ್ತಿದ್ದಂತೆಯೇ ಹಲವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಂದು ಧರ್ಮವನ್ನ ಅಣಕಿಸುವ ರೀತಿಯ ಕೃತ್ಯವೆಸಗಿ ಶಾಂತಿಗೆ ಧಕ್ಕೆ ತರುವ ಇಂತಹವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಇದರ ಬೆನ್ನಲ್ಲೇ ಹಿಂದೂ ಐಕ್ಯ ವೇದಿ ಸಂಘಟನೆ ಹೋಟೆಲ್ ಮಾಲೀಕ ಹಕೀಂ ವಿರುದ್ಧ ಪೊಲೀಸರಿಗೆ ದೂರು ಸಲ್ಲಿಸಿದ್ದೆ. ತುಳಸಿ ಕಟ್ಟೆಯನ್ನ ಮತ್ತೆ ಪವಿತ್ರಗೊಳಿಸಿ ಪೂಜೆ ಮಾಡುವ ಕಾರ್ಯ ನಡೆದಿದೆ. ಇನ್ನು ಹಕೀಂ ಹೀಗೆ ಮಾಡೋದಕ್ಕೆ ಏನ್ ಕಾರಣ, ಪೊಲೀಸರು ಇಬ್ಬಗೆಯ ನೀತಿ ಅನುಸರಿಸಿದ್ರ ಅನ್ನೋ ಪ್ರಶ್ನೆ ಎದ್ದಿದೆ. ಈ ಚಿತ್ರದಲ್ಲಿ ಕಾಣಿಸುವ ದೊಡ್ಡ ಹೋಟೆಲ್ ಮಾಲೀಕ ಹಕೀಂಗೆ ಸೇರಿದ್ದು. ಪೊಲೀಸರ ಪ್ರಕಾರ ಈತ 25 ವರ್ಷಗಳಿಂದ ಮಾನಸಿಕ ಕಾಯಿಲೆಗೆ ಚಿಕಿತ್ಸೆ ಪಡೆಯುತ್ತಿದ್ದಾನೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಮಾನಸಿಕ ಸ್ಥಿತಿ ಸರಿಯಿಲ್ಲ ಎಂದಾದರೆ ವ್ಯವಹಾರ ಹೇಗೆ ಸಾಧ್ಯ ಎಂದು ನೆಟ್ಟಿಗರು ಪ್ರಶ್ನಿಸಿದ್ದಾರೆ. 25 ವರ್ಷಗಳಿಂದ ಮಾನಸಿಕ ಅಸ್ವಸ್ಥ ವ್ಯಕ್ತಿಯೊಬ್ಬ ಸ್ವಂತ ಹೋಟೆಲ್ ನಡೆಸುತ್ತಿದ್ದಾನೆ, ವ್ಯಾಪಾರ ಮಾಡ್ತಿದ್ದಾನೆ, ಫೇಸ್ಬುಕ್ನಲ್ಲಿ ಪೋಸ್ಟ್, ರೀಲ್ಸ್ಗಳನ್ನು ಪೋಸ್ಟ್ ಮಾಡ್ತಾನೆ. ಲಕ್ಷಗಟ್ಟಲೆ ಭಕ್ತರು ಬರುವ ಗುರುವಾಯೂರಿನಲ್ಲಿ ಇಂತಹ ಕೋಮುಗಲಭೆ ಸೃಷ್ಟಿಸುವವರನ್ನ ಯಾಕೆ ತಡೆಯಲು ಆಗ್ತಿಲ್ಲ ಎಂಬ ಪ್ರಶ್ನೆಗಳನ್ನು ತ್ರಿಶೂಲ್ ಪೊಲೀಸರ ಫೇಸ್ಬುಕ್ ಪೋಸ್ಟ್ನಲ್ಲಿ ಆಕ್ರೋಶಿತರು ಕೇಳ್ತಿದ್ದಾರೆ. ಇನ್ನು ವರದಿಗಳ ಪ್ರಕಾರ ಅಯ್ಯಪ್ಪ ಭಕ್ತರನ್ನ ಹೊತ್ತೊಯ್ಯುತ್ತಿದ್ದ ಬಸ್ಗಳ ಮೇಲೆ ಕಲ್ಲು ತೂರಾಟ ನಡೆಸಿದ ಆರೋಪವೂ ಹಕೀಂ ಮೇಲಿದೆ. ಒಟ್ಟಿನಲ್ಲಿ ಕೇರಳದಲ್ಲಿ ಜಿಹಾದಿಗಳ ಕೃತ್ಯಕ್ಕೆ ಕುಮ್ಮಕ್ಕು ನೀಡುವಂತಹ ಕೆಲಸ ರಾಜಕೀಯ ಪಕ್ಷಗಳು ಮಾಡುತ್ತಿದೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ.